ಅಪ್ಪ ವಿಘ್ನ ವಿನಾಶಕ, ಎಲ್ಲ ಒಳ್ಳೇದಾಗ್ಲಿ ಅಂತ ಹಾರೈಸಪ್ಪ. ನಮ್ಮ ಮನ್ಯಾಗ ಇದ ಖುಷಿ ಸತತವಾಗಿ ಇರಂಗ ನೀನು ನೋಡ್ಕೊಪ್ಪ. ಹಾಂ ನೋಡು, ಈ ಹುಡುಗಿ ಅಂಕ್ರ ಸಾಲಿಗೆ ಹೋಗ್ಬೇಕನ್ನೋದ ಇಲ್ಲ ಲಕ್ಷ. ಶ್ವೇತಾ, ಏ ಶ್ವೇತಾ!
ಅಮ್ಮ.
ಅಲ್ಲವಾ, ನೋಡಲ್ಲಿ ಟೈಮ್ ಇಟ್ಟಾಗೈತಿ, ನಿನ್ನ ಸಾಲಿದ ವ್ಯಾನ್ ಬರ್ತೈತಿ. ಇದು ಒಂದು ವರ್ಷ ಹತ್ತನೇ ಕ್ಲಾಸ್ ಮುಗೀತಂದ್ರ ಮುಂದ್ ವರ್ಷದಿಂದ ಫಸ್ಟ್ ಇಯರ್ ದೊಡ್ಡ ಕ್ಲಾಸು, ಹೆಂಗ್ ಓದ್ಬೇಕು ಹೆಂಗಿಲ್ಲ, ಘನ ಮಿಜಿ ಮಿಜಿ ಮಾಡ್ತೀಯವ. ಹೋಗೋಗ್ ಬಡ ಬಡ ಮಾಡು. ಇದನ್ನ ತೋರ್ಸಕತ್ತಿರೋದು ಕೆಲ ತಿಂಗಳುಗಳ ನಂತರ, ಅಂದ್ರ ಈಗ ಯಮ್ನವ್ವ ಅವರೆಲ್ಲ ಸತ್ತು ಸ್ವಲ್ಪ ತಿಂಗಳುಗಳಾದ್ಮೇಲೆ, ಅಂದ್ರೆ ನೈನ್ ಸ್ಟ್ಯಾಂಡರ್ಡ್ ಇದ್ದಂಥ ಶ್ವೇತಾ ಟೆಂತ್ ಸ್ಟ್ಯಾಂಡರ್ಡಿಗೆ ಬಂದಾಳ ಅಂತ ಅನ್ಕೊಳ್ರಿ. ಆಲ್ರೆಡಿ ಮಿಡ್ ಟರ್ಮ್ ಅಂದ್ರೆ ಒಂದು ವರ್ಷನ ಲೆಕ್ಕ, ಆಲ್ರೆಡಿ ಮಿಡ್ ಟರ್ಮ್ ಎಕ್ಸಾಮು ಈಗ ಪ್ರೆಸೆಂಟ್ ಅಂತ ಅನ್ಕೊಂಬಿಡ್ರಿ.
ಅಯ್ಯೋ ಅಮ್ಮ, ನಾನು ಹೋಗ್ತೀನಂತ ಅಂದೆ. ಹಬ್ಬನ ಅದ್ಯಾವ್ದೋ ಪೂಜೆ ಮಾಡಕತ್ತಾಳಂತ, ಪೂಜಾ ಮತ್ತ ಅಗ್ನಿಹೋತ್ರಿ ಹೋಮ ಮಾಡ್ತಾಳಂತ. ಹಂಗಾಗಿ ಇವತ್ತು ಬೇಡ, ಮನ್ಯಾಗ ಇರು, ನಾಳೆಯಿಂದ ಹೋಗಂತೆ ಅಂತ ಅಂದ್ಲು. ಮತ್ತ ಅಷ್ಟ್ ಹೇಳಿದ್ಮೇಲೆ ನಾ ಹೆಂಗ್ ಹೋಗ್ಲಿ? ಅದಕ್ಕ ಹೋಗಿಲ್ಲ ಅಷ್ಟ. ಆದ್ರೆ ಎದ್ದು ನಾ ನೋಡು ದೇವ್ರ ಮುಂದೆ ರಂಗೋಲಿ ಹಾಕಿನಿ, ಹೊರಗ್ ರಂಗೋಲಿ ಹಾಕಿನಿ, ಎಲ್ಲಾ ಕಡೆ ರಂಗೋಲಿ ಹಾಕೊಂಡ್ ಬಂದೀನಿ ಗೊತ್ತನೆ?
ಹೌದಾ, ನನಗ ಹೇಳಿಲ್ಲಲ್ಲ ಯಾವ ಪೂಜೆ ಐತಿ ಏನಂತಂದ. ತಡಿ ಕೇಳ್ತೀನಿ ಒಂದು ನಿಮಿಷ. ಶಾರದಾ!
ಏನಾತು ಬೆಳಗ್ಗೆ ಬೆಳಗ್ಗೆ ಏನೋ ಡಿಸ್ಕಷನ್ ಜೋರ್ ನಡೆದೈತಿ?
ಏನಿಲ್ಲ, ಆ, ಏನಾರ ಹೋಮ ಮಾಡ್ಸಕತ್ತೀರೇನು ಮನ್ಯಾಗ? ಹ್ಞೂ ರೀ ಅತ್ತಿಯರ, ಊರನ್ನರೆಲ್ಲರೂ ಸೇರಿ ದುರ್ಗಾ ಸಪ್ತಾಹ ಮಾಡಕತ್ತಾರ್ರಿ. ನಾವು ಮನ್ಯಾಗ ಅಗ್ನಿಹೋತ್ರಿ ಮತ್ತು ಗಣಹೋಮ ಥರ ಮಾಡೋಣ ಅಂತ ಅನ್ಕೊಂಡಿನ್ರಿ. ಹೌದಾ, ಊರನ್ನರೆಲ್ಲರೂ ಮಾಡಕತ್ತಾರ? ನನಗ ಹೇಳಿಲ್ಲಲ್ಲ ನೀವ್ಯಾರು? ಅತ್ತಿಯರ, ಏನ್ ಹೇಳಕತ್ತೀರಿ? ಮೊನ್ನೆ ನಾನು ನೀವು ಇವರು ಎಲ್ಲರೂ ಹೋಗಿದ್ವಲ್ಲ, ಪಂಚಾಯತಿ ಕರೆದಿದ್ರು, ನಾವು ಮಾಡಕತ್ತೀವಿ ನಮ್ಮೂರ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ. ಆ, ಅವತ್ ನೀವು ಇದ್ರಿ, ಯಾಕೆ ನಿಮ್ಗೆ ನೆನಪಿಲ್ಲ? ಹಾ, ನಾನಿದ್ನ? ಆಮ್, ಇಲ್ಲವಾ, ನನಗ ನನಗೇನು ನೆನಪಾಗೋಲ್ ನೋಡು. ಯಾಕ? ಹೌದಾ, ನಾನು ಬಂದಿದ್ನೆ?
ಹ್ಞೂ ಅಮ್ಮ, ಅವತ್ ನೀನು ಹೋಗಿದ್ದಿ. ನಾನ್ ಸಾಲಿಗೆ ಹೋಗಿ ಬಂದ್ನಲ್ಲ, ಅವತ್ತೆಲ್ಲರೂ ಅಲ್ಲಿ ಮಾತಾಡಕತ್ತಿದ್ರು ಕಟ್ಟಿ ಹತ್ರ. ಆ, ನೀನು ಅಲ್ಲೇ ಕೂತಿದ್ದಿ ನಾಲ್ಕೂವರೆವರೆಗೂ. ನಾನ್ ಬಂದೆ, ಅಲ್ಲೇ ಹೇಳಿದ್ನಲ್ಲ ನಾನು ವ್ಯಾನ್, ಇಬ್ರು ಬಂದ್ವಿ ಮನೆಗೆ. ಆದ್ರೆ ನೀನ್ ಅವತ್ತೇನು ಮಾತಾಡ್ಲಿಲ್ಲ, ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದ್ದೆ.
ಹೌದಾ, ಸುಮ್ಮನೆ ಕೂತ್ಕೊಂಡಿದ್ದ? ಏನನವ ನನಗಂಕರು ಏನು ನೆನಪ ಇಲ್ಲಲ್ಲ ಶಾರದಾ, ನಂಗೆ ನೆನಪಿಲ್ಲ ನೋಡ ಶ್ವೇತಾ.
ಅವ ಅವತ್ತು ಕೇಳಿದ್ರು, ಯಾಕ್ರಿ ಆ, ಕ- ನೀವೇನಂತೀರಿ ಕಾಶವರ ಅಂದ್ರೆ ನೀವು ಸುಮ್ಮನೆ ಇದ್ದಿ ನೀನು ಹ್ಮ್ ಅಂದಿ ಅಷ್ಟ. ನಾನು ಏನ್ರ ತಲೆಗಿಲಿ ನೀನು ಅದಕ್ಕಿಂತ ಮುಂಚೆಕ ಮನ್ಯಾಗ ತಲೆ ತಂದಿದ್ದಿ, ಹಂಗಾಗೇನು ಮಾತಾಡ್ಲಿಲ್ಲೇನ ಅನ್ಕೊಂಡ್ವಿ. ಹೋಗ್ಲಿ ಬಿಡು, ಭಾಳ ಮಾಡಿ ಮನ್ ಬರ್ತಿ ಅನ್ಸುತ್ತೆ. ಯಾಕಂದ್ರೆ ಆಗ್ಲೇ ಒಂದ್ ವಾರ ಒಪ್ಪತ್ತಾತಲ್ಲ ಆಗಿ ಮರ್ತಿರ್ಬೇಕು. ಇವತ್ತ ಐತಿ ದುರ್ಗಾ ಸಪ್ತಾಹ. ಯಾವ ಹುಡುಗರು ಎಲ್ಲೂ ಊರ್ ಬಿಟ್ಟು ಹೊಂಟಿಲ್ಲ, ಎಲ್ಲರೂ ಊರಾಗ ಇರ್ತಾರ. ನಮ್ಮ ಊರಿಂದ ಯಾವ ಸಾಲಿ ಬಸ್ಸು ಹೊರಗೋಗಲ್ಲ ಇವತ್ತು.
ಹೌದಾ, ಇಷ್ಟಕ್ಕೊಂದೆಲ್ಲ ಮಾತಾಡಿವ, ನನಗೆ ಯಾಕೆ ನೆನಪಿಲ್ಲ?
ಅಷ್ಟ ಅಲ್ರಿ ಅತ್ತಿಯರ, ನಿನ್ನೆ ಅವರು ರಾಜವಕ್ಕರು, ಆಮೇಲೆ ಇವರು ಮಂಜವಕ್ಕರು, ಅಂಬವಕ್ಕರು ಹೊಸರು ಬಂದಿದ್ರಲ್ಲ ಕುಂಕುಮ ಕರೆಯಕ್ ನನ್ನ. ಕುಂಕುಮಕ್ಕೆ ಬರ್ಬೇಕ್ರಿ, ಉಡಿ ತುಂಬ್ತೀವಿ ಅಂತಂದು ಹೇಳಿದ್ರು. ನೀವು ಹ್ಞೂ ಕಳಿಸ್ತೀನಾಳ ನೀವು ಹೋರೀಗ ಅಂತಂದ್ರಿ. ಅವ್ರಿಗೆ ಹಸ ಮಾಡಕತ್ತಿದ್ರು ನೋಡ್ರಿ ನಿನ್ನೆ. ಹಾ, ಹಸ ಮಾಡಕತ್ತಿದ್ನ್ಯಾ ನಿನ್ನೆ? ಹಸ ಮಾಡೀನ? ಅತ್ತೀರ ಯಾಕೆ ಹಿಂಗೆ ಹೇಳಕತ್ತೀರಿ ನೀವು? ಖರೇನ ನಿನ್ನೆ ಅವ್ರು ಬಂದಿದ್ದು ನಿಮಗೇನು ನೆನಪಿಲ್ಲ? ನಿಮ್ಗೇನು ಕೆಲಸ ಬಗ್ಸಿ ಇರಲ್ಲನ? ಆಗ್ಲೇ ಬಂದಿರಲ್ಲ ಮುಂದ್ ಮುಂಜಾನೆ ಹೇಳಕ್ಲಿ ಅಂತಂದು ಅವ್ರಿಗೆ ಗದ್ರದಂಗ್ ಮಾಡಿದ್ರಿ. ಅವರು ನಕ್ಕೊಂತ ಹ್ಞೂ ಚಿಗವ, ಹಂಗಾಗಿ ಎದ್ ನೋಡಿ ನಮ್ಮ ಬಾಳೆ ಊರು ಉದ್ಧಾರ ಮಾಡೋದ್ರಾಗ ಅಂತಂದ್ರು. ನಿಮ್ಗೇನು ನೆನಪಿಲ್ಲ? ಏನ ವಯಸ್ಸಾಗೈತಲ್ಲ, ಭಾಳ ಮಾಡಿ ಮರ್ತಿರ್ಬೇಕು ಬಿಡು. ಆತ ಏನಾತ, ಚಲೋ ಆತು, ಮಾಡಕತ್ತೀವಲ್ಲ ಮಾಡೋಣ. ಅದಕ್ಕನು ಈಕಿ ದೊಡ್ಡ ರಂಗೋಲಿ ಹಾಕಿರೋದು ಬಾಗಿಲು ಮುಂದೆ. ಅಯ್ಯೋ, ಬಾಗಿಲು ಮುಂದೆ ದೊಡ್ಡ ರಂಗೋಲಿ ಇದ್ ಬಿಡ್ರಿ. ನೀವಿನ್ನ ಊರಾಗ ಹೋಗಿ ನೋಡ್ರಿ ನೀವು, ಎಲ್ಲಾರು ಎಷ್ಟ್ ಚಂದ ಕಸ ಗಿಸ ಅಂದ್ ಇಡೀ ಊರನ್ ತೂರನ ಸಗಣಿ ಸಾರಿಸಿ ರಂಗೋಲಿ ಹಾಕ್ಯಾರ. ನೀವು ನೋಡ್ಬೇಕು, ಹಬ್ಬ ಹಬ್ಬ ಮಾಡ್ದಂಗ ಮಾಡಕತ್ತಾರ್ರಿ ಎಲ್ಲಾರು. ಹೌದನ? ಹ್ಮ್ ಆತಾಳ, ಈಗ ಹೋಗಿ ನೋಡಿ ಬರ್ತೀನಂತ. ಮತ್ತ ಏನು ನನಗೇನು ನೆನಪಿಲ್ಲವ, ಮತ್ತೆ ಏನೇನು ಮಾಡ್ಬೇಕೀಗ? ಅಡಿಗೆ ಗಿಡಿಗೆ ಮಾಡೋಣ್ರನ್ನ? ಇಲ್ರಿ ಅತ್ತೀರ, ಇವತ್ತು ಮನೆಗೆ ಏನೂ ಇಲ್ಲ, ಎಲ್ಲರೂ ದುರ್ಗಮ್ಮನ ಗುಡಿ ಹತ್ರನ ಹೋಗೋದು. ಅಲ್ಲೇ ಎಲ್ಲರಿಗೂ ಈಗ ನಾಷ್ಟ ಐತ್ರಿ, ಮುಂಜಾನೆ ಒಂಬತ್ತು ಗಂಟೆಯಿಂದ ಚಾಲೂ ಆಗತ್ತಂದಾರ ನಾಷ್ಟ. ಆಮೇಲೆ ಊಟ ಮಧ್ಯಾಹ್ನ, ಮತ್ತೆ ರಾತ್ರಿನೂ ಅಲ್ಲೇ ರೀ ಎಲ್ಲ. ಯಾಕಂದ್ರೆ ಎಲ್ಲಾನು ನಾವು ಹೋಮ ಗೀಮ ಮಾಡಿ ಬರೋದಂದ್ರೆ ಹೊತ್ತಾಗುತ್ತಲ್ಲ, ಎಲ್ಲ ಊರನರು ಭಾಗಿ ಆಗ್ಲೇಬೇಕು ಅಂತ ಡಂಗರ ಡಂಗರ ಹೊಡೆದಾರ್ರಿ.
ಹ್ಞೂನವ, ಆಕಿ ಅದ್ರಾಗ ಸೇರ್ ತಿರ್ಸ್ಕೊತೀನಿ ಹಂಗ ಹಿಂಗ ಅಂತ ಅಂದಿದ್ಲಲ್ಲ, ಅವರು ಮ್ಯಾಗ್ಲ ಮನಿ ಇವ್ರದಾರ ನೋಡು, ಇರಪಣ್ಣರು.
ಹ್ಮ್ ಹೌದು.
ಅವರು ಮತ್ತು ನಮ್ಮ ಇವ್ರದಾರಲ್ಲ ಕಡೆ ಮನಿ ಕನಕಪ್ಪರು, ಆಮೇಲೆ ನಡುನ್ ಮನಿ ಲಕ್ಷ್ಮಣ್ಣರು, ಇವ್ರ ಕನಸ್ನಾಗೆಲ್ಲಾನು ಬಂದಾಳಂತ ಚಿಗವ್ವ. ಅದಕ್ಕ ಎಲ್ಲಾರು ಹೆದರಿ ಈ ಪೂಜೆ ಇಟ್ಕೊಂಡಾರ.
ಕನಸ್ನೆ ಬಂದ್ಲಂತ? ಇಷ್ಟು ದಿನ ಇಲ್ಲಾರ್ದಾಕಿ ಈಗ ಕನಸ್ನೆ ಬಂದ್ಲಂತ? ಹೌದ್ಲಾ? ಹೌದು, ಅನ್ ಅಂದಿದ್ದು ಈಗ ನೆನಪಾಕತೈತಿ. ಹ್ಮ್ ಹೌದೌದು, ಹೌದಾಳ, ಕನಸ್ನೆ ಬಂದಾಳನ? ಹಾಂ ಹಾಂ ಹಾಂ.
ಅದ ಕಾರಣಕ್ಕನ ಈ ಹೋಮಗಳು, ಪೂಜೆ ಪುನಸ್ಕಾರ, ಆ, ಜಪಗಳು ಮಾಡಕ್ ಹತ್ತಿರೋದು, ಎಲ್ಲ ಒಳ್ಳೇದಾಗ್ಲಿ ಅಂತೇಳಿ.
ಹಂಗಂದ್ರ ನಡೀರವ, ಅಷ್ಟು ಜಾಗ ಏಕ ಮಾಡಿ ಬಿಡ ಬಿಡ ಹೋಗನ್ರಿ ಗುಡಿ ಕಡೆಗೆ.
ಹ್ಞೂ ಅಮ್ಮ, ನಾನು ಜಕ ಮಾಡಿ ಬರ್ತೀನಿ, ಆಮೇಲೆ ಎಲ್ಲರೂ ಹೋಗೋಣಂತ. ಹಾ.
ಹ್ಮ್ ಆತಾಳ, ಹಂಗ ಮಾಡೋಣ್ರಿ. ಹೋಗಿ ನೀನು ಹೋಗಿ ಬಿಡ ಬಿಡ ಮತ್ತೆ ನಿಂತೆಲ್ಲ ಶಾರದಾ. ಅತ್ತೀರ, ನನ್ನ ಜಳಕ ಆಗೈತ್ರಿ, ತಿರಿ ಪೂಜೆ ಆಗೈತಿ, ಎಲ್ಲ ಆಗೈತಿ. ನೀವ ತಡ ಮಾಡಿ ಎದ್ದಿದ್ದು, ನಾ ಲಘು ಎದ್ದೀನಿ. ಹೌದಾ ಹುಡುಗಿ? ಹ್ಞೂ ಆತ್ ಬಿಡವ, ಆತ ಆತ್ ತಗೋ, ನಾನು ಹೋಗ್ತೀನಿ ಜಗಕ್ಕೆ. ಹೋಗಿ ಬರ್ಲಿ ಶ್ವೇತವ, ನಾ ಹೋಗ್ತೀನಂತೆ. ಹ್ಞೂ ಶಾರದಕ್ಕರ, ಶಾರದಕ್ಕರ. ಲಲಿತಾ ಬಾ, ಒಳಗ್ ಬಾ ಲಲಿತಾ. ಅಯ್ಯೋ, ಎಲ್ಲ ಮುತ್ತೈದರು ಕುತ್ಕೊಂಡಾರ, ನೀವ ಬಂದಿದ್ದಿಲ್ಲ, ಅದಕ್ಕ ಬಂದೆ ನೋಡ್ರಿ ನಾನು ನಿಮ್ಮನ್ನ ಕರಿಯಾಕ. ಬರ್ರಿ ಬರ್ರಿ, ಬಡ ಬಡ. ಎಲ್ಲಾರು ಇದಕ್ಕ ಸಂಕಲ್ಪ ಮಾಡ್ಕೊಳಕತ್ತಾರ ಹೋಮಕ್ಕ. ಹ್ಮ್ ಬಡ ಬಡ ಬರ್ರಿ. ಅಣ್ಣ ನೀವು ಬರ್ರಿ. ಅಮ್ಮರ ಯಾಕೆ ನೀವು ತಯಾರಾಗಿಲ್ಲ? ಹಾ ಬಂದ್ ನಡಿ, ಬಂದೆ. ಹಾ ಬಂದೆ. ಹ್ಮ್ ಸರಿ ಸರಿ ಬರ್ರಿ, ತಡ ಮಾಡ್ಬೇಡ್ರಿ. ಮತ್ತೆ ಒಂಬತ್ತಕ್ಕ ನಾಷ್ಟ ಚಲೋ ಮಾಡ್ತಾರ, ಮತ್ತೆ ಎಲ್ಲದಕ್ಕೂ ಹೊತ್ತಾಗತ್ತ. ನಾವು ಅನ್ಕೊಂಡಿದ್ದ ಟೈಮಿಗೆ ಪೂಜೆ ಮಾಡಕ್ ಆಗಂಗಿಲ್ಲ ಅದಕ್ಕ. ಹಾ ಶಾರದಕ್ಕ, ಅಡ್ಗೆ ಮಾಡಕತ್ತೀಯ? ಅಡ್ಗೆ ಯಾಕೆ ಮಾಡಕತ್ತೀಯ? ಇವತ್ತೆಲ್ಲ ಪ್ರಸಾದ ಹೊರಗ ಅಂತ ಹೇಳೈತಲ್ಲ. ಏ ಇಲ್ಲ, ಹಸಿ ಶೇಂಗಾ ತಂದಿದ್ಲಾ ನಮ್ ಶ್ವೇತಾ, ಅವ್ರ ಇವ್ರು ಕೊಟ್ಟಿದ್ರು ದುರ್ಗಮ್ಮಕ್ಕರ. ಅದಕ್ಕ ಅವನ ಕುಚ್ಚ ಕುಚ್ಚ ಮಮ್ಮಿ ಕುಚ್ಚ ಮಮ್ಮಿ ಅಂದ್ಲು. ಅದಕ್ಕೆ ಅವ್ನ ಕುಚ್ಚಕ್ ಇಟ್ಟಿದ್ದಷ್ಟ. ಕುಕ್ಕರ್ನಾಗ ಹಾಕ್ಬಿಡ್ತೀನ. ಅವು ಹೆಂಗಾರ ಕುಚ್ಚಿದ್ರು ಚಂದ ಕುಚ್ಚಂಗಿಲ್ಲ ಈಕಿ, ಆಮೇಲೆ ಹಂಗ ತಿಂಗಾತ ಅಂತ ಹೆಸರಿಡ್ತಾಳ. ಅದಕ್ಕ ಶೇಂಗಾ ಅಡ್ಗೆ ಏನು ಮಾಡಕತ್ತಿಲ್ಲ. ಹೌದಾ, ಸರಿ, ತಡ ಮಾಡ್ಬೇಡ್ರಿ, ಬಂದ್ಬಿಡ್ರಿ. ನೀ ನಡಿ, ಬಂದ್ರಿ. ಹ್ಮ್
ಆ, ನಾನು ಹೋಗಿನ ಶಾರದಾ. ಆ, ನಾನು ಏನೇನ ತಯಾರಿ ಮಾಡವದ ಗಂಡ್ಮಕ್ಳುನು ನಾವು ಹೋಗಿರ್ತೀವಿ. ಎಲ್ಲಾರು ಏನು ಭರ್ಜರಿ ಮಾಡಕತ್ತಾರವ ಚಂದಾಗ. ಆ, ಬಂದ್ಬಿಡ್ರಿ. ಆ.
ನೀ ಮುಂದೆ ಹೋಗಿರಿ, ನಾ ಬರ್ತೀನಿ. ಇಲ್ಲ, ನೀವು ಒಂದು ಕೆಲಸ ಮಾಡ್ರಿ, ನೀನು ಮತ್ತ ಶ್ವೇತಾ ಹೋಗ್ಬಿಡ್ರಿ. ಹಾ, ನಾನೇನ್ ಜಳಕ ಮಾಡೋದಲ್ಲ, ಪೂಜೆ ಗೀಜೆ ಎಲ್ಲ ಮಾಡಿನಂತೀಯ, ಅದನ್ನ ಗ್ಯಾಸ್ ಆರ್ ಬಂದ್ ಮಾಡಿ ಹೋಗುವ, ಮತ್ತ ಆಗ ಚಾಲು ಇಟ್ಟ ಹೋಗ್ಬೇಡ. ನಾ ಜಳಕ ಮಾಡ್ದಕ್ಕೆ ಅಲ್ಲಿಗೆ ಬರ್ತೀನಿ. ಹಾ ನಡೀರಿ. ಹೌದ್ರಿ ಅತ್ತಿಯರ? ಹ್ಮ್ ಸರಿ ರೀ, ಹಂಗ ಮಾಡ್ರಿ. ಈಕಿ ಜಳಕ ಮಾಡಿಲ್ಲಲ್ರಿ, ಮತ್ತೆ ಈಕಿನ ಜಳಕ ಮಾಡಿಸ್ಕೊಂಡ್ ಕರ್ಕೊಂಡು ಹೋಗ್ತೀನಿ. ಹೌದಾ? ಹ್ಮ್ ಅಷ್ಟ್ ಮಾಡ್ರಿ, ಹೋರಿ. ಹಾ ಭಗವಂತ. ಅಕ್ಕ ಯಾರು ಯಾರು ಯಾರು? ಲಲಿತವಾ ಅದೇನ? ಶಾರದಾ ಎಟ್ಟೋದ್ರಿ ಇವ್ರು? ಏನ ಬಿಡ, ಆಕಳಿಸಿದ್ನಲ್ಲ, ಕಿವ್ಯಾಗ ಏನೋ ಏನ ಕೇಳ್ದಂಗ ತಕ್ಕಂದಂಗ ಆತ. ಯಾರ ಬಂದ್ರ ಏನ ನೋಡಿ ಬರ್ತೀನಿ ತಡಿ, ಬಾಗ್ಲಕ್ಕೆ ಹೋಗಿ. ಯಾರು ಇಲ್ಲಲ್ಲ, ಯಾರ ಕರ್ದಂಗ ಆತ? ಬಾಗ್ಲ ಮಂದಿಟ್ಟ ಜಾಕ ಕರೋಕೇನ್, ಬಿಡ ಬಿಡ. ಅಕ್ಕ ಏನ?
ಅಕ್ಕ.
ಯಾ ಯಾರದು? ಯಾರ ಯಾರ? ಶಾರದಾ, ಶಾರದಾ. ಜಯ ಹನುಮಾನ ಜ್ಞಾನ ಗುಣ ಸಾಗರ, ಜಯ ಕಪೀಶ್ ದೇವಲು ಉಜಾಗರ್, ಅಂಜನಿ ಪುತ್ರ ಪವನ ಸುತ. ಶಾರದಾ, ಶಾರದಾ, ಸೋಮನಾಥ. ಅತ್ತೀರ, ಅತ್ತೀರ, ಏನಾತ್ರಿ ಮಲ್ಕೊಂಡಿರಲ್ಲ, ಮಲ್ಕೊಂಡ್ ಕೂಗಾಡಕತ್ತೀರಿ? ಅತ್ತೀರ, ಅತ್ತೀರ, ಏನಾತ್ರಿ ತೀರ, ಯಾಕಿಷ್ಟು ಗಾಬ್ರಿಗಿರಿ? ಅಲ್ಲ, ಜಳಕಕ್ಕೆ ಹೋಗ್ತೀನಿ ಅಂದಾರ, ನೀವೇ ಇಲ್ಲಿ ಬಂದ್ ಮಲ್ಕೊಂಡಿರಿ?
ಕನಸ ಕನಸ್ ಕಣ್ಣ. ಅಮ್ಮ, ನಂಗೆ ನಿಜವಾಗ್ಲೂ ಭಯ ಆಗ್ಬಿಟ್ಟಿತ್ತೆ ಶಾರದಾ. ಈಗ ಮ್, ಲಲಿತಾ ಬಂದಿದ್ದು, ಆ, ದುರ್ಗಾ ಹೋಮ ಇದೆಲ್ಲ ನಿಜವಾಗ್ಲೂ ಆತ ಏನ ಕನಸ್ ಕಣ್ಣ?
ಅತ್ತಿಯರ, ಏನಾಗೈತಿ? ಯಾಕೆ ಹಿಂಗ್ ಮಾಡಕತ್ತೀರಿ ನೀವು? ಲಲಿತಾ ಬಂದಿದ್ ನಿಜ, ನಾವೆಲ್ಲ ಮಾತಾಡಿದ್ ನಿಜ. ನಾನು ಆ, ಶ್ವೇತನ್ನ ಜಾಗಕ್ಕೆ ಬಿಟ್ಟಾಕಿ ಜಾಗ ಮಾಡಕ್ ಹೋದ್ಲು. ನಾನು ನಾವು ನೀವ ಹೇಳಿದ್ರಲ್ಲ ಗ್ಯಾಸ್ ಬಂದ್ ಮಾಡಂತ, ಗ್ಯಾಸ್ ಆಫ್ ಮಾಡಿ ಹೋದ್ರಾತಂತಂದು ಗ್ಯಾಸ್ ಆಫ್ ಮಾಡಕ್ ಅಡಿಗೆ ಮನೆಗೆ ಹೋಗಿನಿ. ಅಷ್ಟ್ರಾಗ ನೀವು ಕನಸ್ ಕಾಣಕತ್ತೀರಿ. ಏನಾತ್ರಿ? ಕೆಟ್ಟ ಕನಸು ಏನ್ರ ಕಂಡ್ರ?
ಕೆಟ್ಟ ಕನಸು? ಹಾಂ ಹೌದು, ಅದು ಕನಸಿದ್ದಂಗೆ ಇದ್ದಿದ್ದಿಲ್ಲ ಶಾರದಾ. ನಾ ಇಲ್ಲೇ ನಿಂತೀನಿ, ನನ್ನನ್ನು ಯಾರ ಮೆಲ್ಲಕ ಮೊದ್ಲು ಅಕ್ಕ ಅಂತ ಕರೆದ್ರು. ಹೊರಗೆ ಹೋಗಿ ನೋಡಿ ಬಂದೆ, ಯಾರು ಇದ್ದಿಲ್ಲ. ಆಮೇಲೆ ಬಂದು ಕೂತ್ನ್ಯಾ ಏನ, ನನಗೇನು ಲಕ್ಷಣ ಬರುವಲ್ದು. ನೋಡಿದ್ರ ಮಲಗಿ ನೀ ಕೂತೀನಿ ಇಲ್ಲಿ, ನೀನು ಎಬ್ಸಕತ್ತಿದ್ದಿ. ನನಗ ನಿನ್ನೆ ರಾತ್ರಿ ತಡ ಆಗಿ ನಿದ್ದೆತಿತ, ಯಾಕ ಭಾಳ ಕಾಲ್ ಮಾಡಿ ಹೊಂಟಿದ್ವು ರಾತ್ರಿ ಅಂತ ಬರೀ ಕಾಲ್ ಮಾಡಕ್ಕೆ ಎದ್ದೇಳದ ಎದ್ದೇಳದ, ಹಂಗಾಗಿ ನಿದ್ದೆಗಿದ್ದಿಲ್ಲ. ಅದಕ್ಕೇನ್ರ ಜೋಮ್ ತಗೊಂತ ಏನ, ಹಂಗಾಗಿ ಹಂಗನ್ಸತ್ತೆ ಏನ. ಏನಿಲ್ಲ ಬಿಡು, ಏನಿಲ್ಲ. ಬಂದ್ಲಾ? ಬ ಬಚ್ಚಲ್ ಖಾಲಿ ಐತೆ ಹೋಲ ಜಾಗಕ್ಕ?
ಹಾ, ಬಚ್ಚಲ ಖಾಲಿ ಐತ್ರಿ. ಆ, ಹೋಗ್ರಿ ನೀವು ಜಾಗಕ್ಕ, ಹುಷಾರ್ರಿ. ಹ್ಮ್, ಒಂದ್ಸರಿ ದವಾಖಾನಿಗೆ ಹೋಗಿ ತೋರ್ಸ್ಕೊಂಬಂದ್ಬಿಡೋಣನ್ರಿ ಅತ್ತಿಯರ.
ಬೇಡ, ಒಂದಿಟ್ಟು ಗಾಬರಾಗೇನಲ್ಲ, ಹಂಗಾಗಿ ಬಾಯಿಗೆ ಒಣಗಿ ಒಂದಿಷ್ಟು ನೀರು ಕುಡಿತೀನಿ. ಒಂದಿಷ್ಟು ನೀರು ತಾ ಕುಡಿಯೋ ನೀರು ಕುಡ್ದು ಜಾಗಕ್ಕೆ ಹೋಗ್ತೀನಿ. ಅಲ್ಲಿ ದೇವ್ರ ಗುಡಿಯಾಗ ಹೋಗಿ ಭಜನೆ ಗಿಜನಿ ಮಾಡಕತ್ರ ಅದೇನು ಬಾಯಾಗಿ ಏನಾಗಲ್ಲ. ಮೊದ್ಲು ಭಜನೆ ಮಾಡಕ್ಕೆ ಹೋಗ್ರಿ. ಹಾಂ, ಒಂದಿಷ್ಟು ನೀರು ತಾತಾರವ ತಾತ ಇಲ್ಲಿ.
ಹಾ ಸರಿ, ತಂತಡ್ರಿ.